ಮತ್ತೆ ಮಲತಾಯಿ ಧೋರಣೆವಿತ್ತ ಸಚಿವೆ ವಿರುದ್ಧ ದಕ್ಷಿಣ ಭಾರತದ ರಾಜ್ಯಗಳ ಆಕ್ರೋಶ. ಮೊದಲಿನಿಂದಲೂ ಕೇಂದ್ರ ಬಜೆಟ್ ಅಂದ್ರೆ ಅದು ಕೇವಲ ಉತ್ತರ ಪ್ರದೇಶ ರಾಜ್ಯಗಳಿಗಷ್ಟೇ ಸೀಮಿತ ಎಂಬ ಮಾತು ಮತ್ತೆ ರುಜುವಾತಾಗಿದೆ. ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಬಜೆಟ್ನಲ್ಲಿ ಆಂಧ್ರ ಪ್ರದೇಶ ಹೊರತುಪಡಿಸಿದರೆ ಉಳಿದ ರಾಜ್ಯಗಳಿಗೆ ಏನೂ ಸಿಕ್ಕಿಲ್ಲ. ಇದು ದಕ್ಷಿಣ ಭಾರತ ರಾಜ್ಯಗಳ ಆಕ್ರೋಶಕ್ಕೆ ಕಾರಣವಾಗಿದೆ. ಕರ್ನಾಟಕ, ತಮಿಳುನಾಡು, ಕೇರಳ, ತೆಲಂಗಾಣ ಸೇರಿದಂತೆ ದಕ್ಷಿಣ ಭಾರತ ರಾಜ್ಯಗಳ ಯಾವುದೇ ಬೇಡಿಕೆಗಳನ್ನು ಈಡೇರಿಸುವ ಮನಸ್ಸು ಮಾಡಿಲ್ಲ ಕೇಂದ್ರ ಸರ್ಕಾರ. ಪ್ರಾದೇಶಿಕ ನಿರ್ಲಕ್ಷ್ಯದಿಂದ ದಕ್ಷಿಣ ರಾಜ್ಯಗಳು ಕಿಡಿಕಾರಿವೆ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಕೇಂದ್ರ ಬಜೆಟ್ನಲ್ಲಿ ದಕ್ಷಿಣ ರಾಜ್ಯಗಳಿಗೆ ನಿರಾಸೆ ತಂದಿದೆ. ತಮಿಳುನಾಡು ಮುಖ್ಯಮಂತ್ರಿ ಎಂಕೆ ಸ್ಟಾಲಿನ್ ಮತ್ತು ಕೇರಳ ಮುಖ್ಯಮಂತ್ರಿ ಪಿಣರಾಯಿ ವಿಜಯನ್, ಕರ್ನಾಟಕ ಸಿಎಂ ಸಿದ್ದರಾಮಯ್ಯ, ತೆಲಂಗಾಣ ಸಿಎಂ ರೇವಂತ್ ರೆಡ್ಡಿ ಅವರು ಬಜೆಟ್ ದಕ್ಷಿಣ ಪ್ರಾದೇಶಿಕ ಕಾಳಜಿಯನ್ನು ಕಡೆಗಣಿಸಿದ್ದಾರೆ ಎಂದು ಆರೋಪಿಸಿದ್ದಾರೆ. ಬಹುನಿರೀಕ್ಷಿತ union budget ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ದಕ್ಷಿಣದ ರಾಜ್ಯಗಳನ್ನು ಕಡೆಗಣಿಸಲಾಗಿದೆ. ಇದು ಅತೃಪ್ತಿಗೂ ಕಾರಣವಾಗಿದೆ. ಬಜೆಟ್ ತನ್ನ ತೆರಿಗೆ ವಿನಾಯಿತಿಗಳು ಮತ್ತು ಮಧ್ಯಮ ವರ್ಗವನ್ನು ಗುರಿಯಾಗಿಸುವ ಕಲ್ಯಾಣ ಯೋಜನೆಗಳಿಗಾಗಿ ಪ್ರಶಂಸಿಸಲ್ಪಟ್ಟಿದ್ದರೂ ದಕ್ಷಿಣದ ರಾಜ್ಯಗಳ ಹಲವಾರು ನಿರ್ಣಾಯಕ ಬೇಡಿಕೆಗಳನ್ನು ಪರಿಹರಿಸುವಲ್ಲಿ ವಿಫಲವಾಗಿದೆ ಎಂದು ರಾಜಕೀಯ ಮುಖಂಡರು ಹೇಳಿದ್ದಾರೆ. ಕೇವಲ ಚುನಾವಣೆ ಎದುರಿಸುವ ರಾಜ್ಯಗಳಲ್ಲಿ ಕೇಂದ್ರೀಕೃತವಾಗಿ ಬಜೆಟ್ ಮಂಡನೆ ಮಾಡಲಾಗಿದೆ. ಯಾವುದೇ ದೊಡ್ಡ ಯೋಜನೆಗಳಿಲ್ಲ. ಏಮ್ಸ್ ಮತ್ತು ರೈಲ್ವೆ ಕೋಚ್ ಉತ್ಪಾದನಾ ಘಟಕದಂತಹ ನಿರಂತರ ಬೇಡಿಕೆಗಳನ್ನು ಈ ಬಜೆಟ್ನಲ್ಲಿ ತಿರಸ್ಕರಿಸಲಾಗಿದೆ. ಕೇಂದ್ರ ಬಜೆಟ್ ಕೇರಳದ ನಿರೀಕ್ಷೆಗಳಿಗೆ ವಿರುದ್ಧವಾಗಿ ನಿರ್ಲಕ್ಷ್ಯದ ರಾಜಕೀಯ ದಾಖಲೆಯಾಗಿದೆ. ಇದು ಅತ್ಯಂತ ನಿರಾಶಾದಾಯಕವಾಗಿದೆ. ಇದು ದುರದೃಷ್ಟಕರ ಎಂದು ಕೇರಳ ಸಿಎಂ ಕಿಡಿಕಾರಿದ್ದಾರೆ.